ಕರೆಂಟ್ ಇರಲಿಲ್ಲ ಅಂತೆ. ನಾನು ಮಾರನೇ ದಿವಸ ನಾನು ಭೀಮಾ ಎಲೆಕ್ಟ್ರಿಕ್ ಲೈನೇ, ನಾನು ಎಲ್ಲೋದ್ರು ಫಸ್ಟ್ ನೋಡೋದು <coughs> ಎಲೆಕ್ಟ್ರಿಕ್ ಲೈನ.
ಹ್ಮ್
ಆಮೇಲೆ ನಾನು ಅಲ್ಲಿ ಹೋಗಿ ನೋಡಿದಾಗ ಆ ಎಲೆಕ್ಟ್ರಿಕ್ ವಯರು ಆ ಹಲಸಿನ ಮರದ ಒಳಗೆ ಹೋಗಿತ್ತು.
ಹ್ಮ್
ಆಮೇಲೆ ಆವಾಗಲೇ ನಾನು ಅಲ್ಲಿ ಲೋಕಲನ್ನೆಲ್ಲ ಕರೆದು ಅಲ್ಲಿ ಒಂದು ಏಣಿ ತರಿಸಿ ಕಡಿಸಿ ಎಲ್ಲ ಕ್ಲೀನ್ ಮಾಡಿಸ್ಬಿಟ್ಟೆ.
ಹ್ಮ್
ಆಮೇಲೆ ಅದರಲ್ಲಿದ್ದ ಹಲಸಿನಕಾಯಿನೂ ಬೀಳಿಸಿ ಹಾಕಿದೆ, ಯಾಕೆಂದ್ರೆ ಮತ್ತೇನಾರ ಆದರೆ ಅಂತ. ಇಲ್ಲ ಅಂದರೆ ಅವತ್ತು ಕರೆಂಟ್ ಇದ್ದಿದ್ರೆ ಭೀಮಾ ಭೀಮನ ಪಕ್ಕ ಇರೋ ಹುಡುಗಿ ಇಬ್ಬರು ಏನಾಗ್ತಿತ್ತು ದೇವ್ರಿಗೆ ಗೊತ್ತು ಅಂತ, ಒಂದು ಆಗ್ಬಾರ್ದು ಅನಾಹುತ ಆಗ್ಬಿಡ್ತಿತ್ತು.
ಹ್ಮ್ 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 ಹ್ಮ್
ಆಮೇಲೆ ಭೀಮನ ಜೊತೆನೇ ಇತ್ತು ಹಲಸಿನಕಾಯಿ ಎಲ್ಲ ಕೊಡೋದು, ಎಷ್ಟು ಚೆನ್ನಾಗಿ ನೋಡ್ಕೊಂತಿತ್ತು. ನಾನಲ್ಲೊಂದು ಕಡೆ ಒಂದು ಚಿಕ್ಕ ಮರ ಹತ್ತಿ ನಿಂತ್ಕೊಂಡೆ, ಅಲ್ಲಿ ಶುಂಠಿ ಕಾಡು ಅಂತ ಹಿಂದೆ ಶುಂಠಿ ಹಾಕಿದ್ದು, ಅಲ್ಲಿ ಅದೇನ ಅಷ್ಟೇನು ಅಗಲ ಇರಲಿಲ್ಲ, ಅಂದರೆ ಕಾಡು ಅಗಲ ಉದ್ದ ಮರಗಳು ಎತ್ತರ ಇರಲಿಲ್ಲ. ಅಲ್ಲಿ ನಾನು ನೋಡ್ತಿದ್ದೆ, ಭೀಮನ ಪಕ್ಕನೇ ನಿಂತಿರ್ತಿತ್ತು.
ಹ್ಮ್ ಹ್ಮ್
ಇದ್ದಕ್ಕಿದ್ದಂಗೆ ಬಹುಶಃ ಆನೆಗೆ ಅದರದ್ದು, ಆ ಹೆಣ್ಣಾನೆಗೆ ಅದರದ್ದು ತಾಯಿ ಮರಿ ಅಲ್ಲ ಸಾರಿ ತಾಯಿ ಅಕ್ಕ ತಂಗಿ ಅವ್ರದ್ದೆಲ್ಲ ನೆನಪಾಯ್ತೇನ, ಇಡೀ ಟೀಮೇ ಇದನ್ನೇ ಭೀಮನ ಬಿಟ್ಟು ಆ ಹೈವೇ ದಾಟಿ ಸೀದಾ ಹೋಗಿ ಈ ಈ ನಮ್ಮ ಅಜ್ಜಿಂದ್ರು ಇದಾರಲ್ಲ ಗುಂಪು, ಆ ಅಜ್ಜಿ ಜೊತೆ ಸೇರ್ಕೊಬಿಡ್ತು.
ಹಾ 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 ಹಾ
ಈಗ ಕೆ ಪಿ ಕಾಲರ್ ಅಂತ ಒಂದು ಆನೆ ಬಂದು ಸೇರ್ಕೊಂಡಿದೆ, ಮಹಾನ್ ತರಲೆ ಆನೆ ಅದು, ಆ ಅಲ್ಲಿ ಸೇರ್ಕೊಂಡಿದೆ.
ಹಾ ಹಾ.
ಅಷ್ಟಾಗಿದೆ ಈಗ.
ಆಮೇಲೆ ಈಗ ಅರ್ಕಲ್ಗೂಡ್ ಹತ್ರ ಎಲ್ಲ ಕಾಡಾನೆ ಕಾಣಿಸ್ಕೊತಿದ್ಯಲ್ಲ, ಒಂದು ಹತ್ತೇನೋ ಇದೆ, ಅದು ಯಾವ ಕಡೆಯಿಂದ ಬಂದಿರ್ಬೋದು?
ಅವು ಅರ್ಕಲ್ಗೂಡ ಎಲ್ಲ ಇದರಿಂದ ಬಂದಿರೋವು, ಕೊಡಗು ಬಾರ್ಡ್ರಿಂದ ಬಂದವು. ಅಲ್ಲಿಂದ ಅಲ್ಲಿಗೆ ಭಾರಿ ಹತ್ರ ಆ ಬಾಣಾವರ ಅಂತ ಒಂದು ಕಾಡಿದೆ, ಬಾಣಾವರ ಅದ್ರ ಪಕ್ಕ, ಅಲ್ಲಿಂದ ಚಿಕ್ಲಿ ಡ್ಯಾಮ್, ಅಲ್ಲಿಂದ ಆನೆ ಕಾಡು, ಅಲ್ಲಿಂದ ಅದೆಲ್ಲ ಒಂದೊಂದು ಒಂದೊಂದೊಂದು ಲಿಂಕ್ ಕಾಡುಗಳು ಆ ಕಡೆಯಿಂದ ಬಂದಿರೋದು ಅದು.
ಹಾ ಹಾ
ಅಲ್ಲಿದೆ ಒಂದು ದೊಡ್ಡ ಒಳ್ಳೆ ಸಲಗನೆ ಒಂದಿದೆ.
ಹಾ ಹಾ
ಅವೆಲ್ಲ ಆಹಾರ ಆಹಾರ ಅದರಲ್ಲೂ ಗೊತ್ತು ಅವಕ್ಕೆ ಕ ಎಲ್ಲಿ ಜೋಳ ಸಿಗ್ತದೆ ಎಲ್ಲಿ ಏನು ಅಂತ.
ಹ್ಮ್ ಹ್ಮ್
ಕಾಡಿನ ಆಹಾರ ತಿಂದು ತಿಂದು ಬೇಜಾರಾಗಿರ್ತದೆ.
ಹಾ
ಒಂಥರ ನಮ್ಮಲ್ಲಿ ಬಿರಿಯಾನಿ ತಿನ್ನೋಣ ಅನ್ನಿಸ್ತದೆ ನಮಗೆಲ್ಲ ಒಂದೊಂದು ಸತಿ ಟೌನಿಗೆ ಹೋದಾಗ ಹಳ್ಳಿಯಿಂದ.
ಹಾ ಹಾ
ಹಾಗೆ ಅವಕ್ಕೂ ಒಂದು ಸ್ವಲ್ಪ ಜೋಳ ತಿನ್ನೋಣ ಅಂತ ಬಂದು ಸೇರ್ಕೊಂಡಿದ್ದಾವೆ.
ಹಾ. ಆಮೇಲೆ ಈಗ ಬಿಕ್ಕೋಡು ಅರಳ್ಳಿ ರೈತರು ಅಂದ್ರೆ ಕಾಫಿ ಬೆಳೆಗಾರರೆಲ್ಲ ಕರೆಕ್ಟಾಗಿ ನಮಗೆ ಪರಿಹಾರ ಸಿಗ್ತಿಲ್ಲ, ಬೆಳೆ ನಾಶ ಆಗ್ತಿದೆ ಅಂತಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಾವು ಈ ಹಿಂದೆಯಿಂದ ಈಗಲ್ಲ, ಒಂದು ಹತ್ತು ವರ್ಷ ಅದಕ್ಕಿಂತ ಹಿಂದೆಯಿಂದಲೂ ನಾವೆಲ್ಲ ಹೋರಾಡ್ತಾ ಇರೋದು ಏನು ಗೊತ್ತಾ, ನೀವು ಬೆಳೆ ಹಾನಿ ಆಗಿ ಇಪ್ಪತ್ನಾಲ್ಕು ಗಂಟೆ ಇಲ್ಲ ನಲವತ್ತೆರಡು ನಲವತ್ತೆಂಟು ಗಂಟೆ ಇಲ್ಲ ಎಪ್ಪತ್ತೆರಡು ಗಂಟೆ ಅಂದರೆ ಮೂರು ದಿವಸದೊಳಗೆ ಪರಿಹಾರ ಕೊಡಿ.
ಹಾ. ಹ್ಮ್
ನೀವು ಒಂದು ಎರಡು ವರ್ಷ ಪರಿಹಾರ ಇಟ್ಕೊಂಡ್ರೆ ರೈತರು ಏನಾಗೋದು, ಅವರಿಗೂ ಆನೆಗಳ ಮೇಲೆ ದ್ವೇಷ ಬರ್ತದೆ.
ಹ್ಮ್
ಆಮೇಲೆ ಅವರು ಹೊಟ್ಟೆಪಾಡು, ಒಂದು ಅರ್ಧ ಎಕರೆ, ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ ಹಿಂಗೆ ಇಟ್ಕೊಂಡಿರೋರು ಅವ್ರದ್ದು ಇಡೀ ವರ್ಷದ ಕೂಳು, ವರ್ಷದ ಅನ್ನನ ಆನೆಗಳು ಒಂದೇ ನೈಟಲ್ಲಿ ಇಪ್ಪತ್ತು ಒಂದು ಹತ್ತು ಒಂದು ಐದಾರು ಗಂಟೆ ಒಳಗೆ ತಿಂದಾಕ್ತಾ ಇದ್ದಾವೆ ಅಂತ ಹೇಳಿದ್ರೆ ಇವ್ರು ಕೇಳ್ತಾ ಇಲ್ಲ. ಅದನ್ನ ಮಾಡ್ಬೋದು, ಅದೇನು ದೊಡ್ಡ ಏನು ಇದಲ್ಲ. ಯಾಕೆ ಸರ್ಕಾರ ಸುಮ್ಮನೆ ನಾವು ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ, ಅದು ಮಾಡ್ತೀವಿ, ಕಾರಿಡಾರ್ ಮಾಡ್ತೀವಿ, ವಾಸಸ್ಥಾನ ಮಾಡ್ತೀವಿ, ಅಲ್ಲೆಲ್ಲೋ ಭದ್ರಾ ನದಿ ಸೈಡ್ ಏನೋ ಮಾಡ್ತೀವಿ, ಇಲ್ಲ ಮುತ್ತೋಡಿಲಿ ಏನೋ ಮಾಡ್ತೀವಿ, ಇಪ್ಪತ್ತು ಕೋಟಿಗೂ ಇಟ್ಟಿವಿ ಅಂತ ಹೇಳೋಕ್ಕಿಂತ ಮೊದಲು ಏನು ಇದೆ ಪರಿಹಾರ ಅದನ್ನ ಕೊಟ್ಟು, ಯಾ ಅದು ಒತ್ತುವರಿ ಜಾಗ ಆಗಿರಲಿ ಇಲ್ಲ ರೆಕಾರ್ಡ್ ಜಾಗ ಆಗಿರಲಿ, ಅದು ರೈತ ಅಲ್ಲಿ ಬೆಳೆ ಬೆಳೆದ ಅಂದಮೇಲೆ ಅದರದ್ದು ಪರಿಹಾರ ಇಪ್ಪತ್ನಾಲ್ಕು ಗಂಟೆ ಇಲ್ಲ ನಲವತ್ತೆಂಟು ಗಂಟೆಯಲ್ಲಿ ಕೊಡಿ.
ಹ್ಮ್
ಆವಾಗ ರೈತರಿಗೂ ಖುಷಿ ಆಗ್ತದೆ, ಅವರು ಅವರು ಬದುಕ್ತಾರೆ, ಅವರು ಬದುಕಬೇಕಲ್ಲ.
ಹ್ಮ್ ಹೌದು.
ಕೇವಲ ನಾವು ಆನೆ ಮಾತ್ರ ನೋಡಿದ್ರೆ ಆಗಲ್ಲ, ಆನೆ ಜೊತೆ ಮನುಷ್ಯರನ್ನು ನೋಡ್ಬೇಕಲ್ಲ, ಅವರ ಬೆಳೆ ಎಷ್ಟು ಲಾಸ್ ಆಗ್ತದೆ ಅಂತ ನಮಗೆಲ್ಲ ಗೊತ್ತು.
ಹ್ಮ್ ಹ್ಮ್
ಹಾಗಾಗಿ ಸರ್ಕಾರ ಅದನ್ನ ಫಸ್ಟ್ ಮಾಡಲಿ, ಆಮೇಲೆ ನೀವು ಆನೆಧಾಮ ಮಾಡ್ತೀರಾ ಏನು ಮಾಡ್ತೀರಿ ಮಾಡ್ಕೊಳ್ಳಿ. ಈಗೇನೋ ಇಪ್ಪತ್ತು ಕೋಟಿ ಕೊಟ್ಟಿವಿ ಅಂತ ಇಟ್ಟಿವಿ ಅಂತ ಹೇಳ್ತಿದ್ದೀರಲ್ಲ, ಆ ಬಡ್ಜೆಟಲ್ಲಿ ಇಪ್ಪತ್ತು ಕೋಟಿ ಇಟ್ಟಿವಿ ಅಂತ, ಆ ಇಪ್ಪತ್ತು ಕೋಟಿಯಲ್ಲಿ ಒಂದು ಒಂದೊಂದು ಕೆಲವೇ ಲಕ್ಷ ತೆಗೆದು ಎಲ್ಲ ಹಂಚಿ ಎಲ್ಲ ಇಡೀ ಕೊಡಗಿನಿಂದ ಹಿಡಿದು ಎಲ್ಲೆಲ್ಲಿ ಆನೆ ಪೀಡಿತ ಜಾಗಗಳು, ಆನೆಗಳು ದಾಳಿ ಮಾಡೋ ಜಾಗಗಳಿದ್ದಾವೆ ಅಲ್ಲೆಲ್ಲ ಯಾರ್ಯಾರು ಬೆಳೆ ನಾಶ ಆಗಿದೆ ಎಲ್ಲ ಕೊಟ್ಟು ಮುಗಿಸಿ.
ಹ್ಮ್ ಹ್ಮ್
ಯಾಕೆ ಕೊಡಬಾರ್ದು? ಅದನ್ನ ಇಟ್ಕೊಂಡು ನೀವು ಸುಮ್ಮನೆ ಯಾಕೆ ತಿಂಗ್ಳಿಗೆ ಒಂದೊಂದು ಸುಮ್ಮನೆ ಸ್ಟೇಟ್ಮೆಂಟ್ ಕೊಡೋದು, ನಾವು ಅಲ್ಲಿ ಅಷ್ಟು ಸಾವಿರ ಎಕರೆ ಮಾಡ್ತೀವಿ, ಇಲ್ಲಿ ಇಷ್ಟು ಎಕರೆ ಆನೆ ಧಾಮ ಮಾಡ್ತೀವಿ. ಆನೆ ಧಾಮ ಮಾಡೋದಷ್ಟು ಸುಲಭ ಅಲ್ಲ ನೋಡಿ.
ಹ್ಮ್
ಹದಿನೈದು ಇಪ್ಪತ್ತು ಆನೆಗಳು ಇರೋ ಕೊಡಗಿನ ದುಬಾರಿಯಲ್ಲಿ ಅಲ್ಲಿ ಆರು ಆನೆ ಇಲ್ಲ.
ಹ್ಮ್
ಅರ್ಕುಲ್ಗೂಡುವರೆಗೂ ಬರ್ತಾರೆ ಲಾರಿ ತಗೊಂಡು ಸೊಪ್ಪು ಕಡ್ಕೊ ಹೋಗೋಕ್ಕೆ.
ಹ್ಮ್ ಹ್ಮ್
ಇನ್ನು ಇಲ್ಲಿ ನೀವು ಇನ್ನೂರು ಮುನ್ನೂರು ಆನೆಗಳನ್ನ ಕೂಡ ಹಾಕೊಂಡು ಆನೆಧಾಮ ಮಾಡ್ತೀವಿ ಅಂತಾರಲ್ಲ, ಅಲ್ಲಿಗೆ ಎಲ್ಲಿಂದ ಆಹಾರ ತಂದು ಕೊಡ್ತೀರಿ?
ಹೌದು.
ಸುಮ್ಮನೆ ಇವೆಲ್ಲ ಯಾರನ್ನೋ ಸುಮ್ಮನೆ ಯಾರ್ದೋ ಮೂಗಿಗೆ ತುಪ್ಪ ಸವರಕ್ಕಿಂತ ಮೊದಲು ಆ ರೈತರಿಗೆ ಪರಿಹಾರ ಕೊಡಿ. ಆಮೇಲೆ ಆನೆಗಳದ್ದು ಕಾರಿಡಾರ್ಗಳು ಎಲ್ಲೆಲ್ಲಿ ನಾಶ ಆಗ್ಯಾವೆ, ಎಲ್ಲೆಲ್ಲಿ ಎಲೆಕ್ಟ್ರಿಕ್ ಫೆನ್ಸ್ ಹಾಕಿದ್ದಾರೆ, ಎಲ್ಲೆಲ್ಲಿ ಹೈವೇಗಳಲ್ಲೆಲ್ಲ ಅಲ್ಲಿ ಶಿರಾಡಿ ಚಾರ್ಮಾಡಿ ಘಾಟಿಗಳಲ್ಲೆಲ್ಲ ಹೈವೇಲೆಲ್ಲ ಟ್ರೆಂಚ್ ಎಲ್ಲ ಮಾಡಿ ಸಿಮೆಂಟಿಂದು ಅಲ್ಲಿ ಆನೆಗಳ ಕಾರಿಡಾರನ್ನೆಲ್ಲ ಮುಚ್ಚಾಕಿರಲ್ಲ, ಅದನ್ನೆಲ್ಲ ಕಾರಿಡಾರನ್ನ ನೀಟ್ ಮಾಡಿಕೊಡಿ.
ಹಾ
ಆಮೇಲೆ ನೀವು ಆನೆಧಾಮನಾರ ಕಟ್ಕೊಳ್ಳಿ, ಏನಾರ ಕಟ್ಕೊಳ್ಳಿ. ಈಗಾಗಲೇ ಸರ್ಕಾರ ಬಂದು ಎರಡು ಮೂರು ವರ್ಷ ಆಯ್ತು, ಇನ್ನೊಂದು ಎರಡು ವರ್ಷ ಹಿಂಗೆ ತಳ್ಳಿಬಿಟ್ರೆ ಮತ್ತೆ ಎಲೆಕ್ಷನ್ ಬರುತ್ತೆ. ಅಷ್ಟವರೆಗೂ ಇಪ್ಪತ್ತು ಕೋಟಿ ಹಣ ಎಲ್ಲೆಲ್ಲಿ ಹೋಗುತ್ತಾ ಯಾರಿಗೆ ಗೊತ್ತು?
ಹೌದೌದು.
ಇ ಟಿ ಎಫ್ ಅವ್ರ ಬಗ್ಗೆ ಏನು ಹೇಳ್ತೀರಣ್ಣ? ಅವರು ಬ ಭಾಳ ಕಷ್ಟಪಡ್ತಿದ್ದಾರೆ, ಅವ್ರಿಗೆ ಕರೆಕ್ಟಾಗಿ ಸೌಕರ್ಯನೇ ಕೊಡ್ತಿಲ್ವಲ್ಲ.
ಈ ಟಿ ಎಫರು ಪರಿಸ್ಥಿತಿ ಏನಾಗಿದೆ ಗೊತ್ತಾ?
ಹಾಂ.
ಅವರು ಬಾಣಲೆಯಲ್ಲಿ, ಬಾಣಲೆ ಉಂಟಲ್ಲ, ಬೆಂಕಿ ಮೇಲೆ ಬಾಣಲೆ ಅಂತ ಇಡ್ತೀವಲ್ಲ, ಬಾಣಲೆಯಲ್ಲಿ ಬೇಯ್ತಾ ಇದ್ದಾರೆ.
ಹಾಂ. ಹಾಂ ಹಾಂ. ಹ್ಮ್ ಹ್ಮ್.
ಅವರಿಗೆ ಏನೋ ಮಾಡ್ಕೊಂಡು ಹೊರ ಇದ್ರು, ಈಗ ಬಂದು ಇಲ್ಲಿಗೆ ಸೇರಿದ ಮೇಲೆ ಇಲ್ಲಿಂದ ಬಿಟ್ಟು ಹೋಗಂಗಿಲ್ಲ. ಈಗ ಏನಾಗಿದೆ ಅಂದರೆ ಅವರೆಲ್ಲ ಹೊರಗಡೆ ಅಲ್ಲಿ ಇಲ್ಲಿ ಏನೋ ಮಾಡ್ಕೊಂಡು ಇದ್ದರು.
ಹ್ಮ್. ಹ್ಮ್.
ಈಗ ಪರಿಸ್ಥಿತಿ ಏನಾಗಿದೆ ಅಂದರೆ, ಈಗ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಇದ್ದೀವಿ ಅನ್ಕೊಂಡು ಈಗ ಈ ಕೆಲಸ ಬಿಟ್ಟು ಬೇರೆ ಕೆಲಸಕ್ಕೂ ಹೋಗಂಗಿಲ್ಲ.
ಹ್ಮ್.
ಈ ಕೆಲಸದಲ್ಲಿ ಇರ್ಬೇಕು ಅಂದರೆ ಮನೆ ಮನೆಯವರಿಗೆ, ಮಕ್ಕಳಿಗೆ, ಹೆಂಡತಿ ಮಕ್ಕಳು, ತಂದೆ ತಾಯಿಗೆಲ್ಲ ಅನ್ನ ಕೊಡಬೇಕು. ಮೂರು ಮೂರು ತಿಂಗಳಾದ್ರೂ ಸಂಬಳ ಇಲ್ಲ. ಅದ್ರ ಬಗ್ಗೆನೂ ಗಮನ ಹರಿಸ್ಬೇಕು.
ಹೌದು.
ಅದು ಬರೀ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಪೇಪರಲ್ಲಿ ದೊಡ್ಡ ದೊಡ್ಡದಾಗೆಲ್ಲ ಹೇಳ್ಕೊಬಿಟ್ರೆ ಸಾಲೋದಿಲ್ಲ. ದಯವಿಟ್ಟು ಫಾರೆಸ್ಟ್ ಮಿನಿಸ್ಟ್ರ್ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಅಧಿಕಾರಿಗಳು ಎಲ್ಲಿಂದಲೋ ಬರ್ತಾರೆ, ವಲಸೆ ಹಕ್ಕಿಗಳಿದ್ದಂಗೆ ಅಧಿಕಾರಿಗಳು ಎಲ್ಲಿಂದಲೋ ಬರ್ತಾರೆ, ಎರಡು ವರ್ಷ ಇರ್ತಾರೆ, ಇಲ್ಲಿ ಇನ್ನೊಂದು ಕಡೆಗೆ ಹೋಗ್ತಾರೆ. ಆದರೆ ಇಲ್ಲಿ ಬದುಕ್ತಾ ಇರೋದು ಇಲ್ಲಿ ರೈತರುಗಳು, ಇಲ್ಲಿ ಜನಗಳು, ಸ್ಥಳೀಯರು ನಾವುಗಳೇ. ಮಿನಿಸ್ಟ್ರುಗಳು ಸರ್ಕಾರ ಚೇಂಜ್ ಆದ ಕೂಡಲೇ ಮಿನಿಸ್ಟ್ರುಗಳು ಚೇಂಜ್ ಆಗ್ತಾರೆ.
ಹ್ಮ್.
ಇಲ್ಲಿ ಉಳು ಉಳ್ಕೊಳೋದೇ ನಾವು ಮತ್ತು ರೈತರು, ಇ ಟಿ ಎಫ್ ಹುಡುಗರು, ನಾವು ಸ್ಥಳೀಯರು, ಮತ್ತು ಇಲ್ಲಿ ಬದುಕ್ತಿರೋ ಆನೆಗಳು.
ಹ್ಮ್.
ಇವರೆಲ್ಲ ಒಂದೊಂದು ಒಂದು ಪಾತ್ರಧಾರಿಗಳು. ಒಂದು ಸ್ಟೇಜ್ ಮೇಲೆ ಬರ್ತಾರೆ ನೋಡಿ, ಯಾವುದೋ ಒಂದು ನಾಟಕದಲ್ಲಿ ಒಂದೊಂದು ಪಾತ್ರಧಾರಿಗಳು.
ಹ್ಮ್.
ಅಲ್ಲಿ ಆಮೇಲೆ ನಾಟಕ ಮುಗಿದ ಕೂಡಲೇ ಸ್ಟೇಜು ಸ್ಕ್ರೀನ್ ಎಳಿತಾರೆ, ಹೋಗ್ತಾರೆ. ಹಾಗೆ ಇದು ಅಧಿಕಾರಿಗಳು, ಸರ್ಕಾರ, ಮಿನಿಸ್ಟ್ರುಗಳು ಇವರೆಲ್ಲ ಬರೀ ಪಾತ್ರಧಾರಿಗಳು. ಇವ್ರನ್ನ ಇವ್ರನ್ನ ನಂಬ್ಕೊಂಡು ಆಗಲ್ಲ. ಇದ್ದಾಗ ಒಳ್ಳೆ ಕೆಲಸ ಮಾಡಬೇಕು.
ಹ್ಮ್.
ಇ ಟಿ ಎಫ್ ಅವರಿಗೆ ಸಂಬಳ ಬಿಡುಗಡೆ ಮಾಡಬೇಕು. ರೈತರಿಗೆ ಹಾನಿಯ ಪೂರ್ತಿ ಒಂದು ಪೈಸೆ ಚುಕ್ತಾ ಇಲ್ಲ, ಚುಕ್ತಾ ಮಾಡಬೇಕು.
ಹ್ಮ್.
ಯಾವುದೇ ಆನೆ ಬೆಳೆ ಹಾನಿ ಯಾವುದು ಯಾವ ಭಾಗದಲ್ಲಾಗಿದೆ, ನಲವತ್ತೆಂಟು ಗಂಟೆ ಒಳಗೆ ಇಷ್ಟೊಂದು ಸಿಬ್ಬಂದಿಗಳಿದ್ದಾರೆ, ನಲವತ್ತೆಂಟು ಗಂಟೆ ಒಳಗೆ ಅವ್ರಿಗೆ ಹಣ ಕೊಡ್ಬೇಕು ಅಲ್ಲೇ ಸ್ಪಾಟಲ್ಲೇ. ಸರ್ಕಾರ ಮೊದಲು ಗಮನ ಹರಿಸ್ಬೇಕಾಗಿದ್ದು ರೈತರುಗಳ ಬಗ್ಗೆ, ಆಮೇಲೆ ಇ ಟಿ ಎಫ್ ಹುಡುಗರ ಬಗ್ಗೆ.
ಹ್ಮ್.
ವರ್ಷದಿಂದ ವರ್ಷಕ್ಕೆ ಇಟ್ಕೊಂಡಿರೋ ಬಾಕಿನೆಲ್ಲ ಕೊಡ್ಬೇಕು. ಕೊಡೋಕೆ ಸರ್ಕಾರದಲ್ಲಿ ಏನು ಹಣ ಇಲ್ವಾ? ಆ ಇಪ್ಪತ್ತು ಕೋಟಿಯಲ್ಲೇ ಒಂದು ಸ್ವಲ್ಪ ಕೊಡಿ.
ಹ್ಮ್.
ಆಮೇಲೆ ಆನೆಧಾಮ ಎಲ್ಲಿ ನೀವು ಮಾಡೋದು? ಆನೆಧಾಮ ಮಾಡ್ಬೇಕಾದ್ರೆ ಎರಡು ವರ್ಷ ಅಷ್ಟೊತ್ತಿಗೆ ಬೇರೆ ಸರ್ಕಾರ ಬರುತ್ತೆ.
ಹ್ಮ್.